ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ಇನ್ನು ಈ ಬಾರಿ IPL auction ಕೂಡ ಮುಕ್ತಾಯವಾಯಿತು. ಇನ್ನು ಆರ್ಸಿಬಿಗೆ ಸೋಲ್ಡ್ ಆದ ವಿದೇಶಿ ಆಟಗಾರರ ಪಟ್ಟಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಯಾಕೆ ನಾವು ಯಾವುದೇ ಹೊಸ ವಿಡಿಯೋ ಮಾಡಿದ್ರು ಕೂಡ ನೀವು ಮೊದಲಿಗರಾಗಿ ನೋಡ್ಬೋದು. ಬನ್ನಿ ಹಾಗಾದರೆ ತಡ ಮಾಡದೆ ಈಗ ವಿಡಿಯೋ ಶುರು ಮಾಡೋಣ. ಇನ್ನು ಈ ಬಾರಿ ಆಕ್ಷನಲ್ಲಿ RCB ತಂಡ ಒಟ್ಟಾರೆಯಾಗಿ 6 ಜನ ಆಟಗಾರರನ್ನು ಖರೀದಿ ಮಾಡಿದೆ. ಅದರಲ್ಲಿ 3 ಜನ ಆಟಗಾರರು ವಿದೇಶಿ ಆಟಗಾರರಿದ್ದರೆ, 3 ಜನ ಆಟಗಾರರು ಇಂಡಿಯಾ ಆಟಗಾರರಿದ್ದಾರೆ. ಇನ್ನು ಹಾಗಾದರೆ ಆ ಸೋಲ್ಡ್ ಆದ 3 ವಿದೇಶಿ ಆಟಗಾರರು ಯಾರೆಲ್ಲ ಅಂತ ನೋಡಿದರೆ ನೋಡ್ಬೋದು. ಮೊದಲಿಗೆ ನಾವು ಈ ಒಂದು ಆಕ್ಷನಲ್ಲಿ Alzari josef ಅವರನ್ನು ಖರೀದಿ ಮಾಡಿದ್ವಿ. ಅಂದರೆ ವೆಸ್ಟ್ ಇಂಡೀಸ್ನ ಫಾಸ್ಟ್ ಬೌಲರ್ ಆದ ಇವರನ್ನು ನಾವು 11.50 ಕೋಟಿ ರೂಪಾಯಿಗೆ ನಮ್ಮ ತಂಡಕ್ಕೆ ಎಂಟ್ರಿ ಮಾಡಿಕೊಟ್ವಿ. ಇನ್ನು ಎರಡನೇದಾಗಿ loki Ferguson ಕೂಡ ನಮ್ಮ ತಂಡಕ್ಕೆ ಎಂಟ್ರಿ ಕೊಟ್ಟರು. ಅಂದರೆ ನ್ಯೂಜಿಲೆಂಡ್ ತಂಡದ ಫಾಸ್ಟ್ ಬೌಲರ್ ಆದ ಇವರು ನಮ್ಮ ತಂಡಕ್ಕೆ ಬಂದಿದ್ದು 2 ಕೋಟಿಗೆ. ಇನ್ನು ಮೂರನೆಯದಾಗಿ Tom Curran, ಇವರು ಬೆಸ್ಟ್ ಇಂಗ್ಲೆಂಡ್ ತಂಡದ ಆಲ್ರೌಂಡರ್ ಅಂತ ಹೇಳ್ಬೋದು. ಇವರು ಕೂಡ ನಮ್ಮ ತಂಡಕ್ಕೆ 1.50 ಕೋಟಿ ರೂಪಾಯಿಗೆ RCB ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಈ ಮೂವರು ಆಟಗಾರನಪ್ಪ ಅಂದರೆ ಒಂಥರ ಬೆಂಕಿ ಆಟಗಾರ ಅಂತ ಹೇಳ್ಬೋದು. ಹೀಗಾಗಿ ಈ ಬೆಂಕಿ ಆಟಗಾರ ನಮ್ಮ ತಂಡಕ್ಕೆ ಎಂಟ್ರಿ ಕೊಟ್ಟದ್ದು ನಮಗೂ ಕೂಡ ಖುಷಿ ನೀಡಿದೆ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ತಪ್ಪದೆ ನಮ್ಮ ಚಾನಲ್ಗೆ ಫಾಲೋ ಮಾಡ್ತಾ ಬನ್ನಿ. Thank you.